ಅಣ್ಣ ಒಂದು ಫೋನ್ ಮಾಡ್ಕೊಡ್ತೀನಿ, ಕೊಡ್ತೀರಾ? Eight double five three double six eight. ಹಾಂ,
ಹೇಳಮ್ಮ,
ಏಯ್ ಮಾತಾಡು ಗುರು, ಇವಾಗ ಮಾತಾಡು.
ನಿಂದು ಏನ್ ಪ್ರಾಬ್ಲಮ್ ಹೇಳು.
ಲೋ, ನೀನು ಮರ್ಯಾದೆ ಕೊಡೋಂಗಿದ್ರೆ ಮರ್ಯಾದೆ ಕೊಟ್ಟು ಮಾತಾಡು. ಹೌದು, ಐವತ್ತು ಸಾವಿರ ಅಮೌಂಟ್ ಕೊಡ್ಬೇಕು, ಆರು ತಿಂಗಳಾಯ್ತು. ಹಾಂ, ಎಷ್ಟು ಮಾತಾಡ್ತಾ ಇದೆಯಾ? ಏನು ಏನು ಬಾಯಿ ಬಂದಂಗೆಲ್ಲ ಮಾತಾಡ್ತಾ ಇದೆಯಾ ನೀನು? ಹಾಂ, ಮಾತಾಡು.
ಎಲ್ಲಮ್ಮ
ಏನು ಏನು ಗುರು, ಏನು ಹೊಡಿತ್ಯಾ? ಹಾಂ, ಏಯ್ ನೋಡು, ನನಗೆ ತಲೆ ಕೆಡ್ಸ್ಬೇಡ ನೀನು. ಬಾ ಗುರು, ನಮ್ಮ ಅಡ್ಡಕ್ಕೆ ಬಾ, ಬೇಕ್ರಿ. ಹಾಂ ಬಾ, ತಲೆ ಕೆಡ್ಸ್ಬೇಡ, ಬಾ ಮಾತಾಡು.
ಮಾತಾಡ್ತೀನಿ,
ಏ ಬಾಗುರು ಬಾಗುರು, ಏ ಬಾಗುರು, ನಮ್ಮ ಅಣ್ಣ ಎಲ್ಲ ಅವರೇ, ಬಾಗುರು, ತಲೆ ಕೆಡ್ಸ್ಕೊಬೇಡ ನೀನು.
ಈ ಬರ್ತೀನಿ ನೋಡಿ ಇವಾಗ. ಬಂದೆ ಬಂದೆ
ಬಾರ ಬಾರ, ಆಯ್ತು ಬಾರ, ಇದೇ ಅಡ್ಡದಲ್ಲೇ ಇದ್ದೀನಿ ಬಾರ.
ಬರ್ತೀನಿ ಇಡಲೇ.
ಏ ಅಣ್ಣ, ಸುಮ್ಮನೆ ತಲೆನೋವಣ್ಣ. ಹೌದು, ದುಡ್ಡು ಕೊಡಬೇಕು. ಹೌದು ಕೊಡ್ಬೇಕಣ್ಣ. ಮಾತಾಡ್ಬಿಟ್ರೆ ಮಕ ಮಕ ಎಲ್ಲ. ಏ ನಮ್ಗೇನು ಇದಿಲ್ವಾ? ಫ್ರೆಂಡ್ ಅಲ್ಲ, ಹಿಂಗೆ ಫ್ರೆಂಡ್ ಕಡೆಯಿಂದ ಇಸ್ಕೊಂಡಿದ್ದೆ, ಕೊಟ್ಟಿಲ್ಲ. ಏನು ನಮ್ಗೇನು ಅಷ್ಟು ಮನವಿತ ಇಲ್ವಾ ಮಾತಾಡ್ಬೇಕಾದ್ರೆ? ಬರ್ರಿ ಇರೋಣ, ಗೊತ್ತಾಗುತ್ತೆ.
ಉಲ್ಟಾ ಪುಲ್ಟಾ ಆಗ್ಬಿಡ್ತಾರ ಅಂತ ಯಾರು ನೋಡೋಲ್ಲ.
ಆ ಅಲ್ಲಣ್ಣ, ಇರ್ಲಿ, ದುಡ್ಡೇನು ನಾವು ಸಂಪಾದನೆ ಮಾಡಿದ್ರೆ ತಾನೇ ದುಡ್ಡಣ್ಣ. ಹೌದು
ರಿಕ್ವೆಸ್ಟ್ ಮಾಡ್ಕ, ಇವತ್ತಿಲ್ಲ ನಾಳೆ ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕ ಅಷ್ಟೇ. ಏನ್ ಮಾಡ್ತೀಯ?
ಅಣ್ಣ, ಎಷ್ಟೊತ್ತಿ ರಿಕ್ವೆಸ್ಟ್ ಮಾಡೋದು ಅವ್ನಿಗೆ? ಹೌದು ಕೊಡ್ಬೇಕು ಐವತ್ತು ಸಾವಿರ, ಇಲ್ಲ ಅಂತಲ್ಲ, ಬಡ್ಡಿನೂ ಕೊಟ್ಟಿಲ್ಲ. ಆದ್ರೂ ಬಿಡೋಣ ದುಡ್ಡು.
ಹಾಕ ಗಾಡಿಯಲ್ಲಿ. ಏನ್ ಹೆವಿ ಹಾರಾಡ್ತಾ ಇದೀಯಾ? ಹ ಹೆವಿ ಹಾರಾಡ್ತಾ ಇದೀಯಾ?
ಇರೋ ಇರೋ, ಆರಾಮಾಗಿ ಮಾತಾಡು ಅಣ್ಣ ಅವರೇ, ಅಣ್ಣನ ಜೊತೆ ಮಾತಾಡು.
ಏಯ್,
ಅಣ್ಣ ಮಾತಾಡೋಣ
ನಾ ಏನಣ್ಣ ಮಾಡ್ತೀನಿ?
ಐವತ್ ಸಾವಿರ ತಗೊಂಡು ಎಷ್ಟು ದಿನ ಆಯ್ತು
ನೋಡು, ನನ್ನ ಹತ್ರ ಮಾಡು. ನಮ್ಮ ಅಣ್ಣ, ನಮ್ಮ ಅಣ್ಣನ ಮೊಬೈಲಿಂದ ಮಾಡಿದ್ದೀನಿ. ನಮ್ಮ ಅಣ್ಣ ಹತ್ರ ಇದೆ, ಅಣ್ಣನ ಹತ್ರ ಮಾತಾಡ್ಬಿಡು.
ನಿಮ್ಮ ಅಣ್ಣನ?
ಹಾಂ,
ಇವಾಗ ಅದೇನ್ ಮಾಡ್ತೀರಾ ಗೊತ್ತಿಲ್ಲ. ಎಷ್ಟು ಕೊಡ್ಬೇಕು ಹೇಳ ನನ್ಗೆ? ಐವತ್ ಸಾವಿರ.
ಐವತ್ತು ಸಾವಿರ ಹೌದು ಕೊಡಬೇಕು
ಇಪ್ಪತ್ತೈದು ನೀನ್ ಕೊಡು, ಇಪ್ಪತ್ತೈದು ನೀನ್ ಕೊಡು.
ನಾ ಏನೋ ಕೊಡ್ಲಿ?
ಹ ಯಾರಿದು?
ಅಣ್ಣ. ಏನು ಸುಮ್ಮನೆ ಇರಬೇಡ, ಮಾತಾಡೋಣ
ನಿನ್ ತಮ್ಮ ಅಂತಲ್ಲಪ್ಪ.
ಅಣ್ಣ. ತಲೆ ಕೆಡ್ಸ್ಕೊಬಿಡಿ, ಮಾತಾಡಿ, ನಾನಿದ್ದೀನಿ ನಿಮ್ಮ ಜೊತೆ ಅಣ್ಣ.
ಏ ಯಾನಂತ ಮಾತಾಡುವ?
ಯಾಕಣ್ಣ ಯಾಕಣ್ಣ ಈ ಥರ ಮಾತಾಡ್ತಿದ್ದೀರಾ?
ಆ
ತಮ್ಮನಿಗೆ ಬೆಲೆನೇ ಇಲ್ವಾ ಅಣ್ಣ?
ಏನಂತ ಮಾತಾಡ್ಲಿ? ಏ ಕರೆಕ್ಟಾಗಿ ಮಾತಾಡು.
ತಮ್ಮನಿಗೆ ಬೆಲೆನೇ ಇಲ್ವಾ ಅಣ್ಣ? ಯಾಕಣ್ಣ ಈ ಥರ ಮಾತಾಡ್ತಾ ಇದ್ಯಾ?
ಆ
ಏಯ್, ನಾನ್ ಬಂದಿದ ತಕ್ಷಣ ನೀನ್ ಯಾಕೆ ಆ ಕಡೆ ಹೋಗ್ಬಿಟ್ಟೆ? ನೀನ್ ಇಲ್ಲೇ ಬಾ, ನೀನು ಹೇಳ್ತೀನಿ.
ಈ ಕಡೆ ಬಾ ಗುರು, ಗುರು
ಕೇಳಿಲೆ ಕೇಳಿಲೆ
ಇಲ್ಲಿ ಬಾಪ ನೀನು.
ಅಣ್ಣ
ನಮ್ಮ ನೋಡು ನೋಡು, ನಮ್ಮ ಅಣ್ಣ ಅವರೇ, ಅಣ್ಣನ ಜೊತೆ ಮಾತಾಡು
ಹಾ
ಈ ಕಡೆ ಬಣ್ಣ, ಈ ಕಡೆ ಬಣ್ಣ.
ಹಾ ಯಾಕೆ?
ಗಾಡಿ ಹೊಡಿಕೊಂಡಿದ್ದಲ್ಲ ಅದಕ್ಕೆ.
ಓ, ಗಾಡಿ ಹೊರ್ಕೊಂಡಿದೆ ಅಂತ ಇವಾಗ ಐವತ್ ಸಾವಿರ ಕೊಟ್ಟಿಲ್ಲ ಅಂದ್ರೆ ಹಾ ನಿಮ್ ಹಿಡ್ಕೋ ಅಲ್ಲ, ನಿನ್ ತಮ್ಮ ತಾನ ಅವನು.
ಆ ಯಾರಿಗೆ ಅವ್ನು ಹಿಡ್ಕೋ. ಯಾರು ಹೇಳ?
ಹಾ
ಅಣ್ಣ.
ಯಾರಪ್ಪ ಹೇಳಿದ್ದು?
ಯಾ ಯಾರು ಹೇಳಿದ್ರಲ್ಲಿ?
ಆ
ಅಲ್ಲಿ ಯಾರು ಹೇಳಿದ್ದು?
ಅಣ್ಣ ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬಿಡಿ. ನೋಡಿ, ಏನು ಅಣ್ಣ ಅಂತ ನಾನು ತುಂಬ ಪ್ರೀತಿಯಿಂದ ಮಾತಾಡ್ತಾ ಇದ್ದೀನಿ. ಓಕೆ ಅಣ್ಣ, ಅವನ ಜೊತೆ ನಾನು ಹೇಳ್ತಾ ಇದ್ದೀನಲ್ಲ ಹಾಗೆ, ಅವ್ನು ಜಾಸ್ತಿ ಮಾತಾಡ್ತಾವನೆ ಅಂತ. ಅವನೇ ಅಣ್ಣ, ನೋಡೋಣ, ಇವನೇ ಅಣ್ಣ.
ನಾ ಏನ್ ಮಾಡ್ಲಿ ಅದಕ್ಕೆ? ನಾ ಏನಂತ ಮಾತಾಡ್ಲಿ?
ಮಾತಾಡೇನ ನೀವು ಮಾತಾಡಿ. ತಮ್ಮ ತಮ್ಮನ ಇಷ್ಟು ಬೆಲೆ ಕೊಡಲ್ವಣ್ಣ ನೀವು?
ಏ ನನಗೆ ಎರಡ್ ಮೂರು ತಮ್ಮಂದ್ರ ಬಿದ್ದಾರ, ರೇಟ್ ಹೇಳು.
ಹೇಳಣ್ಣ.
ನೀನೇನ್ ನೀನ್ ನೀನ್ ಕಾನೂನು ನೋಡೋ, ನೀನ್ ಕಾನೂನು ಕೈಗೆ ತಗೋಬೇಡ,
ಅಣ್ಣ ಎರಡು ಮೂರು ನನ್ನ ಒಬ್ಬನ
ಏನ್ ಗುರು ಫೋನ್ ಮಾಡ್ಲಾ ಹುಡುಗರ್ಗೆ?
ಬೇಡ ಇರು ಲೇ. ಇವೆಲ್ಲ ಲೋ ನಾನು ಎಷ್ಟೋ ನೋಡ್ಬಿಟ್ಟಿದೀನಿ ಕಣ, ಇರೋ.
ಅಣ್ಣ. ಏ ನಮ್ಮ ಅಣ್ಣ ಅವ್ರೆ
ಏ ಇರು ಗುರು, ಬರ್ತೀನಿ.
ಬೇಡ ಇರೋ, ನೋಡ್ತೀನಿ ಇರೋ, ನಾನು ನೋಡ್ಕೋತೀನಿ ಇರಲ್ಲೋ. ಹಾ ಸರಿನಾ?
ಇವಾಗ ಏನೋ ಸೆಟಲ್ಮೆಂಟ್ ಮಾಡ್ಕೋ, ಅದೇನೋ ಅದು.
ಇವಾಗ ಐವತ್ತು ಕೊಟ್ಟು ಐವತ್ತಲ್ಲಿ ಇಪ್ಪತ್ತು ಇಪ್ಪ ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಬಿಟ್ರೆ ನಾನು ಹೋಗ್ಬಿಡ್ತೀನಿ. ಇಲ್ಲ ಅಂದ್ರೆ ಅದೇನಾಯ್ತೋ ನಂಗೆ ಗೊತ್ತಿಲ್ಲ.
ಏನ್ ಇಪ್ಪತ್ತೈದು ಪೈಸನ? ಇಪ್ಪತ್ತೈದು ಪೈಸನ?
ಪೈಸಾ ಅಲ್ಲ, ಇಪ್ಪತ್ತೈದು ಸಾವಿರ. ಹ್ಞೂ ಸರಿನಾ?
ನೋಡ್ದಾ, ಇವಾಗ ಗೊತ್ತಾಯ್ತಾ ನಮ್ಮ ಅಣ್ಣ ಅಂತ? ಇವಾಗ ಗೊತ್ತಾಯ್ತಾ ನಿನ್ಗೆ?
ಏ ತಲೆ ಸೇರ್ಸಾಕ್ತೀನಿ ನನ್ನ
ಗೊತ್ತು ಕಣ, ಇರೋ
ಅಣ್ಣ ಯಾಕಣ ಅಣ್ಣ, ಯಾಕಣ ತಮ್ಮನ್ ಬೆಲೆನೇ ಇಲ್ವಣ್ಣ?
ಮಗನ. ಏನ್ ಕರೆಕ್ಟಾಗಿ ಮಾತಾಡು.
ಏನಣ್ಣ ಮೂರ್ ಜನ ತಮ್ಮಂದಲ್ಲಿ ನಾನೊಬ್ಬ ತಮ್ಮ ಅಲ್ವಣ್ಣ ನಿಮ್ಗೆ?
ತಲೆ ಮೇಲೆ ಹಾಕ್ತೀನಿ ಯಾವ ತರ ಮಾತಾಡಿದ್ರ ನೀನು.
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಾ ಇದ್ಯಾ? ಇಲ್ಲಿ ಕರ್ಸ್ಕೊಂಡು ನನ್ನ ಮಗನ್ ಕರ್ಸಕ್ ತಾನೇ ಹೇಳಿದ್ ನೀವು. ಆ ಏನಣ್ಣ
ಏ ಏನ್ ಮಾತಾಡಪ್ಪ.
ಇರೋ ಇರೋ ಸೆಟ್ಲ್ ಮಾಡ್ಕೊಳ್ಳಿರೋ ಅವರು.
ಏನ್ ಬೆಲೆನೇ ಇಲ್ವಣ್ಣ? ಗುರು ನಿನ್ಗೇನ್ ಗುರು, ಇಪ್ಪತ್ತೈದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಇಪ್ಪತ್ತೈದು ಕೊಟ್ಬಿಡ್ರಿ ಸರಿನಾ? ಏನೋ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಇಲ್ಲಿಂದ ಹೋಗಲ್ಲ,
ನಮ್ನೆ ಜೋಕರ್ ಮಾಡ್ತಾರ ನೋಡಿ ಇಲ್ಲಿ ಅವರು.
ಹಾ ಹಾ ಇರು
ಏನೇ
ಇಲ್ಲಿಂದ ಹೋಗಲ್ಲ. ಆಮೇಲೆ ಐವತ್ತು ಸಾವಿರ ತಗೊಂಡವ್ರೆ ಅಣ್ಣ ತಂದಿರೋರು, ಸರಿನಾ?
ಜೋಕರ್
ಐವತ್ತು ಸಾವಿರ ತಗೊಂಡಿದಾರ ಹತ್ರ.
ನಮ್ಮ ಅಣ್ಣಂತವನು ನಾನು ಅವ್ನಿಗೆ ಇಪ್ಪತ್ತೈದು
ಹಾ
ಅಣ್ಣ, ನೋಡೋಣ ಅಣ್ಣ.
ಸಾವಿರ ಕೊಡ್ಬೇಕಂತೆ.
ಅಲ್ವಾ ನಗ್ತಾ ನಗ್ತಾ ಇದ್ರಂತೆ ಗೊತ್ತಾಗಲ್ವ ಅಣ್ಣ ನಿಮ್ಗೆ?
ಅಣ್ಣ ನಾ ಇಪ್ಪತ್ತೈದು ಸಾವಿರ ಕೊಡ್ಬೇಕಂತೆ, ಇವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತೆ.
ನೋಡೋಣ ಗೊತ್ತಾಗ್ತಾ ಇಲ್ವ ಅಣ್ಣ? ಆ
ಇವ್ರದ್ದು ಇಬ್ಬರದೇನೋ ಮೇಂಟೈನ್.
ನೋಡ ಅಣ್ಣ ನಗ್ತಾರ ಅಣ್ಣ, ಅಣ್ಣ ನಗ್ತಾರ ಅನ್ನೋದು ಗೊತ್ತಿಲ್ವ ಅಣ್ಣ? ಸುಮ್ಮನೆ ಅಣ್ಣನೇ ನಂಬ್ತಾ ಇಲ್ಲ ನಮ್ಮನ್ನ ನೀವು.
ಹಾ ನಾನು ಹೇಳ್ತಾ ಇರೋದು ಫೇಕ್.
ಓ ಗುರುವೇ, ಇವ್ರು ಯಾರು ಫೇಕ್ ಮಾಡೋರ ಕಣ ಬಿಡು. ಹಾ
ನಾನೇನು ರಾಬ್ರಿ ಕೆಟ್ಟದ್ನ ನಾನು? ಹಾ ರಾಬ್ರಿ ತರ ಕಾಣಿಸ್ತಾ ಇದೀನಾ?
ರಾಬ್ರಿ ಬೇರೆ ಫೇಕ್ ಬೇರೆ ಬಾಸ್, ಸರಿನಾ?
ಹಾ ಹಾ ಮತ್ತೆ ಹಾ
ಅರ್ಥ ಮಾಡ್ಕೊಂಡ್ ಮಾತಾಡು.
ಏನ್ ಗುರು ಕರ್ಸ್ಲಾ ಗುರು
ನಾನೇನು
ರಾಬ್ರಿ ಬೇರೆ.
ಹುಡುಗನ್ನ?
ನೀನ್ ಇರಪ್ಪ, ನೀನು ಸ್ವಲ್ಪ ಇರು, ನಾನು ಮಾತಾಡ್ತಾ ಇದೀನಿ ತಾನೆ.
ಹಾ ಕರ್ಸ್ಕೊರು.
ಹಾ ಸರಿನಾ?
ಏಯ್ ಅಣ್ಣ ಅಣ್ಣ ಇರಣ ಅಣ್ಣ, ನಮ್ಮ ಅಣ್ಣ ಮಾತಾಡ್ತಾರೆ, ನೀವೇನಿಲ್ಲ ಇವಾಗೆ
ಹಾ ಏ
ಲೋ ಲೋ
ಅಣ್ಣ, ನೀವೇನಿಲ್ಲ ಇವಾಗೆ ಅಣ್ಣ ಅಣ್ಣ
ತಲೆ ಮೇಲೆ ಅಣ್ಣ ಗಿಣ್ಣ ಅಂದ್ರೆ ಏನಂತ ನನ್ಗೊತ್ತು.
ಹ್ಞೂ ನನಗೂ ಗೊತ್ತು.
ಅಣ್ಣ ನೀವೇನು ಅಣ್ಣ ಅಣ್ಣ ನೀವೇನಂತ ಅಣ್ಣ
ಏನ್ ಹೇಳ, ಇವಾಗ ಐವತ್ತು ಸಾವಿರ ತಗೊಂಡ್ರೆ ನಿಮ್ಗೆ ಗೊತ್ತಾ? ಹಾ ಐವತ್ತು ಸಾವಿರ ತಗೊಂಡ್ರೆ ನಿಮ್ಗೆ ಗೊತ್ತಾ?
ಇರೋ ನಿಮಿಷ,
ಕರ್ಸೋದಲ್ಲ ನೋಡಿ, ಡೈರೆಕ್ಟ್ ಆಗಿ ಮಾತಾಡ್ಬೇಕು. ನಾನು ಮಾತಾಡ್ತಾ ಇದೀನಿ ಡೈರೆಕ್ಟ್ ಆಗಿ, ಸರಿನಾ? ಇಲ್ಲಿ ಫೇಸ್ ಟು ಫೇಸ್ ಮಾತಾಡ್ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ,
ಅಣ್ಣ ಅಣ್ಣ ಅಣ್ಣ
ಒಂದ್ ನಿಮಿಷ ಅಲ್ಲ, ಫೋನ್ ಇಡಿ ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಣ್ಣ ಅಣ್ಣ ನೀವ್ಯಾಕಣ್ಣ ಮಾತಾಡ್ತಾರ?
ಓಹೋ
ಅಣ್ಣ ಮಾತಾಡ್ಬೇಕು ತಾನೆ
ಲೇ ಅಣ್ಣ ಗಿಣ್ಣ ಅಂದ್ರೆ ಕಪಾಳ
ಅಣ್ಣ. ಅಣ್ಣ ಅಣ್ಣ ಹೊಡೆದ್ರು ಹೊಡ್ಸ್ಕೋತೀನಿ ಅಣ್ಣ ತಮ್ಮ, ಏನಣ್ಣ ಅಷ್ಟು ಗೊತ್ತಿಲ್ಲ ಅಣ್ಣ.
ಸುಮ್ಮನೆ ಬೇಳೆ ಬೇಳೆ ಟಾಕ ಬರ್ಬೇಡ.
ಸರಿ ಆಯ್ತು, ಏನೋ ಮಾಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡು ಕೊಡ್ರಿ. ಇಪ್ಪತ್ತೈದು ಇಪ್ಪತ್ತೈದು ತಗೊಂಡ್ ಹೋಗ್ತೀನಿ ನಾನು. ಸುಮ್ಮನೆ ನನ್ಗೆ ಇದೇ ಆಗಲ್ಲಪ್ಪ ಯಾವಾಗೂನು, ಸರಿನಾ?
ಅಣ್ಣ ಏನ್
ಎಲ್ಲಿ ಗುರು?
ಈ ಕಡೆ ಬಡ್ಡಿನೂ ಬರ್ತಾ ಇಲ್ಲ,
ಮಾತಾಡು
ಅಲ್ಲಿ
ಈ ಕಡೆ ಬಡ್ಡಿನೂ ಬರ್ತಾ ಇಲ್ಲ, ಈ ಕಡೆ ಇದು ಬರ್ತಾ ಇಲ್ಲ.
ಏನಣ್ಣ, ಮಾತಾಡೋಣ ನೀನ್ ಅಣ್ಣ.
ಲೇ ಹೋಗ ಸುಮ್ಮನೆ ಬೇಳೆ ಬೆಳೆ ಯಾಕೆ ಸುಮ್ಮನೆ ತಲೆ
ಹಂಗೆ ಕರ್ಸಿಲ್ಲ ಅಂಗಡಿ ಹತ್ರ ಬರಕ್ಕೆ
ಅಣ್ಣ ನೀ ಅಣ್ಣ ತಮ್ಮ ಹೊಡೆದು ಅಣ್ಣ ಹೊಡೆದೆ ತಮ್ಮ ಹೊಡೆಸ್ಕೋತೀನಿ ಅಣ್ಣ, ಅದ್ರಲ್ಲಿ ಏನಿಲ್ಲ ಅಣ್ಣ, ರಕ್ತ ಸಂಬಂಧ ಅಣ್ಣ ಅದು.
ಕೆಡಿಸ್ತೀಯ? ಹೋಗು ಇವ್ರದೆಲ್ಲ ನೋಡಿದೀನಿ, ಬೇಜಾನ್ ನೋಡಿ ಹೋಗ್ ಗುರು, ತಲೆ ಕೆಡಿಸ್ಬೇಡ ಬೆಳೆ ಬೆಳಿಗ್ಗೆ.
ಬಂದ್ಬಿಡು, ದುಡ್ಡು ಕೊಡ್ಬೇಕು ದುಡ್ಡು ಕೊಡ್ಬೇಕಂತ ಇದಾರೆ.
ಅಣ್ಣ ಯಾಕಣ್ಣ ಹಿಂಗ್ ಮಾತಾಡ್ತಾ ಇದ್ದೀರಾ? ಹೇಳಣ್ಣ ಪ್ಲೀಸ್ ಅಣ್ಣ,
ಹೋಗು
ಏ ಎಲ್ಲ
ಏನೋ ಒಂದು ಮಾತಾಡೋಣ ನೀವು ಅವ್ರ ಜೊತೆ ಅಣ್ಣ.
ಗುರು, ಗಾಡಿ ಕೈ ಬಿಡು
ಅಣ್ಣ ಅಣ್ಣ ತಮ್ಮ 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 ಹಿಡ್ಕೋಬಾರ್ದು
ಆಮೇಲೆ ಹೇಳ್ತೀನಿ.
ಇಲ್ಲಿ ನೀವು ಮನೆಯಲ್ಲಿ ಜಗಳ ಮಾಡ್ಕೊಳ್ರಿ ನೀವು, ಸರಿನಾ?
ಅಣ್ಣ, ಹೇಳಣ್ಣ ಪ್ಲೀಸ್ ಅಣ್ಣ.
ಇಲ್ಲೆಲ್ಲ ಜಗಳ ಮಾಡ ಮಾಡ್ಬೇಡ್ರಿ ನೀವು.
ಗುರು ನಮ್ಮ ಅಣ್ಣನ ಬಗ್ಗೆ ಮಾತಾಡ್ಬೇಡ ನೀನು. ನಮ್ಮ ಅಣ್ಣ ಹ್ಞೂ ಅಂದ್ರೆ ಹ್ಞೂ ಅಷ್ಟೇ.
ಏ ಎವಿ ನಿಗ್ರಲಾಡ್ತಾ ಇದ್ದೆ ನೀನು ಫೋನಲ್ಲಿ?
ಏ ಅಣ್ಣ ಇದ್ರ ಗುರು, ಏ ನಮ್ಮ ಅಣ್ಣ ಇರೋದಕ್ಕೆ ಎಗರಾಡ್ತೀವಿ.
ಏ ನಿಮ್ಮ ಅಣ್ಣ ಇದ್ಬಿಡ್ರೇನ್ ಬೈ, ಇಲ್ಲೇ ಬನ್ನಿ ಕಣೋ, ನಿಮ್ಮ ಅಣ್ಣ ಇದ್ರೆ ಭಯನಾ ನನಗೆ?
ಏ ಮಾತಾಡು ಮತ್ತೆ ನಮ್ಮ ಅಣ್ಣನ ಜೊತೆ.
ಏ ನೀನ್ ಫೋನಲ್ಲಿ ಎಗರ್ಲಾಡ್ತಾ ಇದ್ದೆ.
ಏ ನಮ್ಮ ಅಣ್ಣ ಇರೋದಕ್ಕೆ ನಾನು ಮಾತಾಡ್ದೆ ಅಣ್ಣ, ಒಂದೇ ಒಂದು ಮಾತು ಅವಾಜ್ ಹಾಕಣ ಅವನಿಗೆ ಸಾಕು ಅಣ್ಣ.
ಹ್ಞೂ ಹೇಳಪ್ಪ, ಬಂದಿದ್ದೀನಿ ಇವಾಗ, ಏನೋ ಕರ್ದ ಅವನು. ಹಾ
ಗುರುವೇ. ಬೆಳೆ ಬೆಳೆ ತಲೆ ತಿನ್ಬೇಡ, ಹೋಗತ್ತಾಗ.
ಅಣ್ಣ ಏನಣ್ಣ ತಲೆ ತಿನ್ಲಿ ನಾನು? ತಲೆ ತಿನ್ನಕ್ಕಾಗುತ್ತಾ ಅಣ್ಣ?
ಸರಿ ಹಂಗಾರೆ ತಗೊಂಡೇ ಇಲ್ವಾ ದುಡ್ಡು ಇಬ್ರುನು?
ನನ್ ಕೇಳಿದ್ರೆ ನನ್ ಕೇಳಿದ್ರ
ಕೇಳಿದ್ರೆ ಅಂದ್ರೆ ನಿನ್ ತಮ್ಮ ಹೇಳ್ತಾವನಲ್ಲ ಬೇಡ ಇವಾಗ ನೋಡಿ ಅವ್ರ ಯಾರ ಕರ್ಸ್ತವ್ರಂತೆ, ಕರ್ಸ್ಕೊಳ್ಳಿ ನೋಡೋಣ, ನಾವ ಅವರ ಪಂಡ್ರುಗಳು ನೋಡ್ಬಿಡೋಣ ಸರಿನಾ?
ಏನ್ ಗುರು ಕರ್ಸೋದ ಹುಡುಗನ ಏನ್ ಗುರು ಎಷ್ಟೊತ್ತರ ಮಾತಾಡೋ ಗುರು. ಸರಿ ಆಯ್ತು ಗುರು, ಏನೋ ಸೆಟಲ್ಮೆಂಟ್ ಮಾಡ್ಗುರು ಫಸ್ಟ್ ಗುರು.
ಏ ಗುರು ಪಂಡ ನೋಡೋ, ಯಾರು ನೋಡಿಲ್ಲ, ಯಾರು ಬರೋದ್
ಹ್ಮ್
ಏ ಈ ಕಡೆ ಬಾ, ಗೇಟ್ ಖಾಲಿ ಮಾಡ್ರೆ ಏನಾಗ್ಬಿಡುತ್ತೆ?
ಬೇಡ ಅಣ್ಣ. ಇಲ್ಲಿ ಕೇಳಣ್ಣ
ಹೊಡಿಕಬೇಡ
ಅಣ್ಣ, ಅಣ್ಣ ಇಲ್ಕೊಳ್ಳೋಣ, ಇವರೆಲ್ಲ ಯಾರು ಬೇಡ ಅಣ್ಣ.
ಏ ಸಾಕ್ ಹೊಡೆದ್ ಬಿಡುತ್ತಂತೆ ಬಿಡಲೋ ಅಲ್ಲೋ.
ನೀವು ಒಂದ್ ಮಾತು ಹೇಳೋಣ ಸಾಕು ಪ್ಲೀಸ್ ಅಣ್ಣ. ಏನ್ ತಮ್ಮ ಮುಟ್ಬಾರ್ದಣ್ಣ ಕೈನ, ಎಷ್ಟೊತ್ತನ ಹೇಳಣ್ಣ, ತಮ್ಮ ಮುಟ್ಬಾರ್ದಣ್ಣ ಹೇಳಣ್ಣ. ನೋಡು ಅಣ್ಣ ನಗ್ತಾವನ್ನೋದೇ ಅರ್ಥ ಮಾಡ್ಕೊ ನಮ್ಮ ಅಣ್ಣ ಅಂತ.
ನೀವು ಕರೆಕ್ಟಾಗಿ ಗಿಮ್ಮಿಕೊಂಡು ಮಾಡ್ತಾ ಇದ್ದೀರಾ ಹೇಳ್ತಾ ಇದ್ದೀನಿ. ನೀವೇನಾರು ಮಾಡ್ಕೊಳ್ರಿ, ನೀವು ಅಣ್ಣ ತಂದಿರೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಐವತ್ತು ಈಸ್ಕೊಂಡಿರೋದು ಕೊಟ್ಬಿಡ್ರಿ, ಬಡ್ಡಿ ಗಿಡ್ಡಿ ನನ್ಗೇನು ಬೇಡಪ್ಪ.
ಅಣ್ಣ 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 ದಯವಿಟ್ಟು ಅಣ್ಣ, ಅಣ್ಣ ಪ್ಲೀಸ್ ಮಾತಾಡೋಣ ಒಂದೇ ನಿಮಿಷ ಪ್ಲೀಸ್ ಮಾತಾಡೋಣ.
ಎಷ್ಟೋ ಕೋಟಿ ಮಾಡ್ಬಿಟ್ಟಿದ್ದೀನಿ ನಾನೇ.
ನೀನು ಮಾತಾಡಿಲ್ಲ ಅಂದ್ರೆ ತಮ್ಮನಿಗೆ ಬೆಲೆ ಇರುತ್ತಣ್ಣ.
ಮುಚ್ಕೆ ಹೋಗೋ ರೈತ ನೀನು ತಲೆ ಕೆಡಿಸ್ಬೇಡ.
ಅಣ್ಣ ಅಣ್ಣ ಪ್ಲೀಸ್ ಮಾತಾ ಫಸ್ಟ್ ಮಾತಾಡೋಣ ಪ್ಲೀಸ್ ಅಣ್ಣ. ಅವನ ಜೊತೆ ಮಾತಾಡೋಣ, ಒಂದೇ ಒಂದು ಮಾತಾಡೋಣ. ಅವ್ನು ಯಾವ ಆವಾಜ್ ಆಗ್ತಾವ್ ನನಗೆ ಅಣ್ಣ.
ಹಾಕಿಸ್ಕೋ, ಹಾಕಿದ್ರೆ
ನೀವು ಒಂದು ಇಪ್ಪತ್ತೈದು ಸಾವಿರ ಇಸ್ಕೊಂಡಿದ್ದೀರ ತಾನೇ?
ನೀನ್ ಯಾವ ಉಪಯೋಗಿಸ್ಕೊಂಡಿದ್ದೆ?
ಹಾಂ
ಏ ಇವ್ರೆಲ್ಲ ಸುಮ್ನೆ ಇದ್ ಮಾಡ್ತಾರೆ, ಹೋಗ.
ಏನ್ ಮಾಡ್ತಾ ಇದೀವಿ ಎಲ್ರು ಸೇರ್ಕೊಂಡು? ಏನು ಮಾಡ್ತಾ ಇಲ್ಲ, ಏನ್ ಮಾಡ್ತಾ ಇದೀವಿ?
ಈಗ ಏನ್ ಮಾಡಕ್ಕಾಗುತ್ತಪ್ಪ, ಏನ್ ಮಾಡಕ್ಕಾಗುತ್ತೆ ಈಗ?
ಏನ್ ಮಾಡಕ ಮಾಡೋ ತರ ಮಾಡ್ತೀನಿ ನಾನು.
ಮಾಡುವಾಗ ನೋಡ್ತೀನಿ.
ಯಾರಂತಾನೆ ಗೊತ್ತಿಲ್ಲ ನಿಂಗೆ ಇಲ್ಲಿ, ಸರಿನಾ?
ಮತ್ತೆ ಮತ್ತೆ ಏನಕ್ಕೆ ನಾನ್ ಕೇಳ್ತಾ ಇದೀಯ? ಮತ್ತೆ ಇಪ್ಪತ್ತೈದು ಸಾವಿರ ಬಂದ್ಬಿಟ್ಟು ಸರಿ ಏನಕ್ಕೆ ಕೇಳ್ತಾ ಇದೀಯ ನನಗೆ?
ಹಳೆ ಇಲ್ಲಿ ಸರಿ, ಅಲ್ಲೇ ಹುಲಿ ನಾನು.
ಯಾರಂತ ಗೊತ್ತಿಲ್ಲ ಅಂದ್ಮೇಲೆ ನನ್ನೇನಕ್ಕೆ ಕೇಳ್ತಾ ಇದೀಯ?
ಫೋನ್ ಮಾಡ್ಲಾ ಗುರು?
ಇಪ್ಪತ್ತೈದು ಕೊಟ್ಬಿಟ್ರೆ ನೀನು ಅವನ ಹತ್ರ ಹೆಂಗ್ ಬಾಯಿ ಬಿಡಿಸ್ಬೇಕೋ ಬಿಡಿಸ್ತೀನಿ ನಾನು.
ಈಸ್ಕೊ ಅವನ ಹತ್ರ.
ಮಾತಾಡೋಣ, ನೀನೊಬ್ಬ ಮಾತಾಡಿದ್ರೆ ಎಲ್ಲ ಆಗುತ್ತಣ್ಣ, ಎಲ್ಲ ಆಗುತ್ತೆ.
ಲೇ
ನೀವು ಕೈ ಮುಗ್ದು, ನಾನು ಕೈ ಮುಗ್ದು ಕೇಳ್ತಾ ಇದ್ದೀನಿ, ನೀವು ಕೈ ಮುಗಿಬೇಡಣ, ಅವನ ಹತ್ರ ಕೈ ಮುಗಿರಣ, ಎಲ್ಲ ಮುಗ್ದೋಗುತ್ತಣ್ಣ ಹೇಳ್ತಾ ಇದ್ದೀನಿ ಅಣ್ಣ. ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ತಮ್ಮನ ಕೇಳ್ತಾ ಇದ್ದೀನಿ ಅಣ್ಣ, ಪ್ಲೀಸ್ ಅಣ್ಣ, ತಮ್ಮನ ಕೇಳ್ತಾ ಇದ್ದೀನಿ ಅಣ್ಣ.
ಏಯ್ ನೋಡಪ್ಪ ಇವಾಗ
ಲೇ ಕೈ ಬಿಡು,
ಇಲ್ಲೋಡಪ್ಪ,
ಆಯ್ತು ಈ ಕೈ ಇಟ್ಕೋತೀನಿ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಇದು ಕೈ ಅಲ್ಲಣ್ಣ.
ಸರಿ ಇವಾಗ ಏಯ್ ಇಲ್ಲೋಡೋ, ನಾನು ಹೇಳ್ತಿದ್ದೀನಿ ಇವಾಗ ಇಪ್ಪತ್ತೈದು ನೀನು ಕೊಡ್ಬೇಡ,
ಸೈಕ್ ಮಾಡಬೇಡ ನನಗ.
ಹಾಂ ಹಾಂ
ಇವ್ರು ಕೊಡೋದ್ ಬೇಡ. ಒಂದ್ ಸಮಯ ಕೇಳ್ಬಿಡ್ರಿ, ನಾನು ಹೋಗ್ತೀನಿ. ಬೇಡ ಬೇಡ, ದುಡ್ಡೇ ಬೇಡ.
ಹಾಂ ಸರಿ ಅಣ್ಣ, ಕ್ಷಮೆ ಕೇಳ ಅಣ್ಣ. ಇಪ್ಪತ್ತೈದು ಇಸ್ಕೊಂಡಿದ್ದೀರಾ, ಕ್ಷಮೆ ಕೇಳ್ಬೇಡ
ಈಸ್ಕೊಂಡೇ ಇಲ್ಲ, ಅದು ಹೆಂಗ್ ಸಮಯ
ಹ್ಮ್
ನೀವಿದ್ದೇ ಇಲ್ಲ ಅಲ್ಲ, ನೀವಿದ್ದೇ ಇಲ್ಲ.
ಅಣ್ಣ. ಅಣ್ಣ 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 ಏನು ಗೊತ್ತಣ್ಣ, ಅಣ್ಣ ತಮ್ಮಂದ್ರು ನೂರೆಂಟು ಜಗಳ ಇರ್ತವೆ,
ಅವರು ನಾವು ಎಷ್ಟು ವರ್ಷ ಫ್ರೆಂಡ್ಸ್
ಹ್ಮ್
ಅವ್ರಿಗೆ ಎಷ್ಟು ಜನ ತಮ್ಮಂದ್ರೆ ನನ್ಗೆ ಗೊತ್ತು, ಎಷ್ಟು ಜನ ಅಣ್ಣ ಅಂದ್ರೆ ನನಗ್ ಗೊತ್ತು.
ನೂರೆಂಟು ಜಗಳ ಇರ್ತವೆ ಅಣ್ಣ. ನಾನೊಬ್ಬ ತಮ್ಮ, ಮೂರು ಜನದಲ್ಲಿ ನಾಲ್ಕನೇ ನಾನೊಬ್ಬ. ಗೊತ್ತಿಲ್ಲ ನಿಮಗೆ, ರಹಸ್ಯ ಇದೆ ಎಲ್ಲ ಕಡೆ.
ಅವ್ನ್ ದತ್ತು ದತ್ತು ತಗೊಂಡಿರೋದು
ಹಾಂ ಹಾಂ ಅಣ್ಣ ಹೋಗ್ಲಿ, ಸಾರಿ ಕೇಳ್ಬೇಡ
ತಗೊಳ್ಳೋ ಟೈಮಲ್ಲಿ ಹೇಳಿಲ್ಲ ನೀನು ದತ್ತು ತಗೊಂಡಿರೋದು ಅಂತ ನಿನಗೆ.
ನೀನು ಬಿಡು, ಅದೆಲ್ಲ ನೀವು ಅದೆಲ್ಲ ಕೇಳ್ಬೇಡ ನಮ್ಮ ಅಣ್ಣನ ಹತ್ರ ನೀನು, ಸರಿನಾ? ನಮ್ಮ ಅಣ್ಣ
ಸರಿ ಬಿಡಪ್ಪ, ಸಮಯ ಕೇಳ್ರಪ್ಪ, ಆಯ್ತು ನಾವು ಹೋಗ್ತೀವಿ.
ಸಾರಿ ಗುರು
ಸರಿ ಇವ್ರಿಗೆ ಕೇಳು.
ಅಣ್ಣ.
ಯಾರಿಗೆ ಕೇಳ್ಬೇಕಪ್ಪ?
ನನಗೆ ಇಪ್ಪತ್ತೈದು ಸಾವಿರ ಇವಾಗ ಅವ್ನು ಕೇಳ್ತಾವನೆ.
ಒಂದ್ ಸುಮ್ಮನೆ ಕೇಳೋಣ
ದುಡ್ಡು ಕಂಡ್ಬಿಟ್ಟು
ಇದೊಳ್ಳೆ ಸರ್ ಆಯ್ತಲ್ಲ,
ಅಣ್ಣ.
ಈಸ್ಕೊಂಡ್ಬಿಟ್ಟು
ಅವನು ಅಮ್ಮನ್ ಕೇಳ್ತಲ್ಲ, ಸಾರಿ ಕೇಳ್ಬಿಡ್ರು ಹೋಗ್ಲಿ.
ಏ ಸುಮ್ ಸುಮ್ನೆ ನಿನಗೆ ಯಾರು ಸಾರಿ ಕೇಳ್ತಾರ?
ನೀವು ಕೇಳ್ಬಿಡ ಸುಮ್ಮನೆ.
ಏನಕ್ಕೆ ಕೇಳ್ಬೇಕು?
ಇಪ್ಪತ್ತೈದು ಸಾವಿರ ಇಸ್ಕೊಂಡಿದ್ದೀವಲ್ಲ ಅಣ್ಣ, ಐವತ್ತು ಸಾವಿರದಲ್ಲಿ ನಿಮ್ಗೆ ಇಪ್ಪತ್ತೈದು ಸಾವಿರ ಕೊಟ್ಟಿಲ್ವಾ?
ನೀ ಇಸ್ಕ, ನೀ ಕೇಳು, ನಾನೇ ಕೇಳು.
ಏನು ಕಾಮಿಡಿ ಕಾಮಿಡಿ ಅಣ್ಣ, ಅಣ್ಣಕ್ತಾನೆ
ಬಲೇನಾಗ್ತಿದ್ದೀರಲ್ಲ.
ಅದು ಹಂಗೆ ಅದು.
ಹಾ
ಅದು ಸಾರಿ ಕೇಳ್ಬೇಡ ಅವಳಿ.
ಏನಕ್ಕೆ ಸಾರಿ ಕೇಳ್ಬೇಕಪ್ಪ?
ಇಪ್ಪತ್ತೈದು ಸಾವಿರ ಇಸ್ಕೊಂಡಿದ್ದೀರ, ಕೇಳ್ಬಿಡ.
Sorry okay sir,
ಹಾಂ ನಾವು ಸಾರಿ.
ನಾನ್ ಸಾರಿ ಕೇಳ್ತಾ ಇದೀನಿ ನಿಮ್ಗೆ, ದಯವಿಟ್ಟು ಕ್ಷಮಿಸಿ. ಸರಿನಾ? ಕ್ಯಾಮ್ರಾ
thank you.
ಸರಿನಾ? ದಯವಿಟ್ಟು ಕ್ಷಮಿಸ್ಬೇಕು.
ಹೆಂಗ ಅನ್ನಿಸ್ತು ಬ್ರೋ?
Sorry boss,
ಇದೆ ನೋಡಿ ಅಲ್ಲಿ, ಅಲ್ಲಿ ನೋಡಿ ಅಣ್ಣ, ಆಯ್ ಮಾಡ್ಬಿಡಿ ಅಲ್ಲ ಅವ್ನು.
ಅಣ್ಣ ಆಯ್ತು ಮಾಡ್ಬಿಡಿ.
bye boss.
Thank you ಅಣ್ಣ, ಸಾರಿ
Okay boss,
ಹಾ
ತೊಂದರೆ ಕೊಟ್ಟಿದ್ದಕ್ಕೆ.
sorry sorry.
ದಯವಿಟ್ಟು ಸಾರಿ
ಇಲ್ಲ ಬೇಜಾರಿಲ್ಲ.
ಬೇಡ ಅನ್ಬಿಡಿ.
ಸರಿ ಬಾಯ್.
ಕಾಮಿಡಿ ಕಂಟೆಂಟ್ ಅಷ್ಟೇ.